ಕಾಂಗ್ರೆಸ್ ಪಕ್ಷಕ್ಕೆ, ರಾಜಾ ರಂಗಪ್ಪ ಸಾಹೇಬರಿಗೆ. Hello, hello, hello. Congress ಪಕ್ಷಕ್ಕೆ. ಊಟ ಮಾಡಿಲ್ಲ ಯಾರು? ಯಾರು ಯಾರು ಮುಟ್ಟಿಲ್ಲ ನಿನ್ನ. ಕಾಂಗ್ರೆಸ್ ಪಕ್ಷಕ್ಕೆ, ರಾಜಾ ವೆಂಕಟಪ್ಪ ನಾಯಕ್ ಸಾಹೇಬರಿಗೆ, ರಾಜಾ ವೇಣುಗೋಪಾಲ್ ಸಾಹೇಬರಿಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಸಿದ್ದರಾಮಯ್ಯ ಅವರಿಗೆ, ಜಮೀರ್ ಅಹಮದ್ ಸಾಹೇಬರಿಗೆ, ಸುರಪುರದ ದೊರೆಗೆ, ಕಾಂಗ್ರೆಸ್ ಪಕ್ಷಕ್ಕೆ. ಇಂದು ಮೇ 7ನೇ ತಾರೀಕು ನಡೆಯುವ ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಈ ಒಂದು ಅರಕೇರ ಗ್ರಾಮ ರಾಜ ವೆಂಕಟಪ್ಪ ನಾಯಕರ ತವರೂರಾಗಿರ್ತಕ್ಕಂಥ ಈ ಒಂದು ಪುಣ್ಯ ನೆಲ, ಈ ತವರೂರಾಗಿರ್ತಕ್ಕಂಥ ಈ ಒಂದು ಪುಣ್ಯ ನೆಲದಲ್ಲಿ ಈ ಹಿಂದೆ ರಾಜ ವೆಂಕಟಪ್ಪ ನಾಯಕರು ಇದೇ ಬೃಹತ್ತಾದ ಆಲದ ಮರದಲ್ಲಿ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದರು. ತಾವೆಲ್ಲರೂ ಅತಿ ಹೆಚ್ಚು ಬಹುಮತವನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಂದು ಅನಿರೀಕ್ಷಿತವಾಗಿ ಬಂದ ಈ ಒಂದು ಚುನಾವಣೆಯಲ್ಲಿ ಇವತ್ತು ಸತ್ಯ, ನ್ಯಾಯ, ನೀತಿ, ಧರ್ಮದ ಪರವಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯಕ್ ಸಾಹೇಬರು ಆ ಕನಿಕರವಿಲ್ಲದ ವಿಧಿ ನಮ್ಮ ನಾಯಕರನ್ನು ಕರೆದುಕೊಂಡು ಹೋಗಿ ನಮ್ಮನ್ನೆಲ್ಲ ಕಣ್ಣೀರಾಗಿ ಬಿಟ್ಟರು. ಕಣ್ಣೀರಾಗಿ ಬಿಟ್ಟಿರ್ತಕ್ಕಂಥ ಕಂದನನ್ನು ಎತ್ತಿಕೊಳ್ಳುವಂತ ಜನ ಇವತ್ತು ನೀವೆಲ್ಲರ ಅಕ್ಕ, ತಾಯಿ, ತಂಗಿಯರಲ್ಲಿ ತಮ್ಮಲ್ಲಿದೆ. ಯಾಕಂದ್ರೆ ಇಂಥ ನ್ಯಾಯದ ಪರ, ಧರ್ಮದ ಪರ ಇರ್ತಕ್ಕಂಥ ವ್ಯಕ್ತಿ ಇವತ್ತು ಸುರ್ಪುರನ್ನ ಸಂಪೂರ್ಣ ಅಭಿವೃದ್ಧಿ ಮಾಡಬೇಕು, ಶಾಂತಿ ರೀತಿಯಿಂದ ಇರಬೇಕು, ಸತ್ಯವಂತರಾಗಿರ್ಬೇಕು, ನಮ್ಮ ಸುರಪುರಿನ ಜನ ಬಹಳ ಒಳ್ಳೆ ರೀತಿಯಿಂದ ಇರ್ಬೇಕಂತಕ್ಕಂಥ ಕನಸು ಕಂಡಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯಕ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇವತ್ತು ಪಂಚ ಪಾಂಡವರಾಗಿ ರಾಜ ವೆಂಕಟಪ್ಪ ನಾಯಕರ ಐದು ಜನ ಸುಪುತ್ರರು ಅವರು ಈ ಒಂದು ಫಸ್ಟಿಗೆ ರಾಜ ರಂಗಪ್ಪ ನಾಯಕರು ವಿಧಿವಶರಾದರು. ತದನಂತರ APMC ಅಧ್ಯಕ್ಷರಾಗಿರ್ತಕ್ಕಂಥ ರಾಜ ಮೌನೇಶ್ವರ ನಾಯಕರನ್ನು ಕರ್ಕಂತು, ರಾಜ ರಾಮಪ್ಪ ನಾಯಕನ ಕರ್ಕಂತು, ಕೆಲ ದಿನಗಳ ಹಿಂದೆ ಯುವಕರ ಕಣ್ಮಣಿ ಆಗಿರ್ತಕ್ಕಂಥ ರಾಜ ರೂಪ್ ಕುಮಾರ್ ನಾಯಕ್ ಅವರನ್ನು ಕಳೆದುಕೊಂಡಿತ್ತು. ಕೆಲವೇ ದಿನಗಳಲ್ಲಿ, 9-10 ತಿಂಗಳಲ್ಲಿ ನಮ್ಮೆಲ್ಲರ ಇವತ್ತು ಇಡೀ ಸುರಪುರ ತಾಲೂಕಿನಲ್ಲಿ ಹಿಂದೆ ರಾಜ ಮಹಾರಾಜರ ಬೋರ್ಡ್ಗಳು ಇರ್ತದವು, ಹೋರಾಟಗಾರರ ಚೌಕಗಳು ಇರ್ತವು. ಇವತ್ತು ಸುರಪುರ ತಾಲೂಕಿನ ದೇವರೆಂದೇ ಭಾವಿಸಿ ರಾಜ ವೆಂಕಟಪ್ಪ ನಾಯಕರ ಚೌಕಗಳನ್ನು ಸುರಪುರದ ಗಲ್ಲಿ ಗಲ್ಲಿಗಳಲ್ಲಿ, ತಾಲೂಕಿನ ಓಣಿ ಓಣಿಗಳಲ್ಲಿ ಇವತ್ತು ಚೌಕಗಳನ್ನು ನಿರ್ಮಾಣವಾಗುತ್ತಿದೆ. ಕಾರಣ ಅವರ ಸತ್ಯವಂತಿಕೆ, ಅವರ ಅಭಿವೃದ್ಧಿ. ಹಾಗಾಗಿ ಅಂತ ವ್ಯಕ್ತಿಯನ್ನು ಕಳೆದುಕೊಂಡು ನಾವು ಕಣ್ಣೀರಿನಲ್ಲಿದ್ದೀವಿ. ಅಂತ ವ್ಯಕ್ತಿಯ ಮಗ ಈ ಒಂದು ಅರಕೇರಿ ಗ್ರಾಮದ ಯಾಕಂದ್ರೆ ರಾಜ ವೆಂಕಟಪ್ಪ ನಾಯಕನ ಬಲಗೈ ಬಂಟರ ಊರು ತವರೂರು ಅಂದ್ರೆ ತಪ್ಪಾಗ್ಲಾರದು. ತವರೂರಿನ ಕಾಣಿಕೆ ತಾವೆಲ್ಲರೂ ತಾಯಿ ಅಂದ್ರು ಬಹು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರಿ. ಈಗಾಗಲೇ ದಣಿಯವರು ಒಳಗೆ ದೇವರ ಆಶೀರ್ವಾದ ತೆಗೆದುಕೊಳ್ಳಲು ಹೋಗಿದ್ದಾರೆ. ತಮ್ಮನ್ನು ಉದ್ದೇಶಿಸಿ ಈ ಗ್ರಾಮದಲ್ಲಿ ನಮ್ಮ ಮುಖಂಡರಾಗಿರ್ತಕ್ಕಂಥ, ಯುವ ಮುಖಂಡರಾಗಿರ್ತಕ್ಕಂಥ ಸೋದರ ಡೇವಿಡ್ ಅವರು ಒಂದೆರಡು ಮಾತನಾಡ್ಬೇಕಂತ ಅವ್ರಲ್ಲಿ ಕೇಳ್ಕೊತಿದ್ದೆ.